ಕಾರ್ತಿಕ ದೀಪೋತ್ಸವ ಆಚರಣೆ ಭಾರತೀಯ ಸಂಪ್ರದಾಯ ಗಟ್ಟಿಗೊಳಿಸಬೇಕು: ವಸಂತ್ ಕುಮಾರ್ ಬಣಗಾರ್. ಲಿಂಗಸೂರು ನವಲಿ ಗ್ರಾಮದಲ್ಲಿ ಕಾರ್ತಿಕ ಮಾಸ ದೀಪ ಬೆಳಗುವ ಮಾಸ. ಕರ್ನಾಟಕದಾದ್ಯಂತ ಹಿಂದೂ ದೇವಾಲಯಗಳಲ್ಲಿ ಕಾರ್ತಿಕ ದೀಪೋತ್ಸವ ಆಚರಣೆ ಭಕ್ತಿ ಸಂಭ್ರಮದಿಂದ ನಡೆಯುತ್ತದೆ. ದೀಪೋತ್ಸವದಿಂದ ಐಶ್ವರ್ಯ, ಸಂಪತ್ತು, ಆರೋಗ್ಯ, ಭಾಗ್ಯ ಪ್ರಾಪ್ತಿಯಾಗುತ್ತದೆ. ನಮ್ಮ ಬಣಗಾರ ಸಿಂಪಿ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಸುಕ್ಷೇತ್ರ ನವಲಿ ಜಡಿಯ ಶಂಕರನ ದೇವಸ್ಥಾನಕ್ಕೆ ಆಗಮಿಸಿ ಪ್ರತಿ ಅಮಾವಾಸ್ಯೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಅಧ್ಯಕ್ಷರು ಬಣಗಾರ ಸಮಾಜ ಬೆಂಗಳೂರು ಚೆನ್ನಪ್ಪ ಹರಸೂರ್ ಮಸ್ಕಿ ಹೇಳಿದರು. ತಾಲೂಕಿನ ಸುಕ್ಷೇತ್ರ ಶ್ರೀ ಜಡಿಯ ಶಂಕರಲಿಂಗ ದೇವಸ್ಥಾನದಲ್ಲಿ ಚಟ್ಟಿ ಅಮಾವಾಸ್ಯೆ ಅಂಗವಾಗಿ ವಿಶೇಷ ಪೂಜೆ ಹಾಗೂ ಅನ್ನದಾಸೋಹ ಮತ್ತು ಕಾರ್ತಿಕ ದೀಪೋತ್ಸವ ಬಣಗಾರ ಸಿಂಪಿ ಸಮಾಜದ ದಾಸೋಹ ಸಂಘಟಕರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕಾರ್ತಿಕ ದೀಪೋತ್ಸವವು ಭಕ್ತಿ, ಧ್ಯಾನ ಮತ್ತು ಆತ್ಮಜ್ಞಾನದ ಕಡೆಗೆ ಸಾಗಲು ಪ್ರೇರೇಪಿಸುವ ಆಧ್ಯಾತ್ಮಿಕ ಮಹತ್ವದ ಹಬ್ಬವಾಗಿದೆ. ಭಾರತೀಯರು ವಸುದೈವ ಕುಟುಂಬ ಎಂಬ ಧ್ಯೇಯ ವಾಕ್ಯದಲ್ಲಿ ಸಂಪೂರ್ಣವಾಗಿ ನಂಬಿಕೆಯನ್ನ ಇಟ್ಟುಕೊಂಡವರು. ಶ್ರದ್ಧೆ ಮತ್ತು ಭಕ್ತಿಗಳಿಗೆ ಹೆಸರಾದ ಭಾರತೀಯ ಸಂಪ್ರದಾಯಗಳನ್ನು ಇನ್ನಷ್ಟು ಗಟ್ಟಿಗೊಳಿಸಲು ಇಂತಹ ಕಾರ್ಯಕ್ರಮಗಳನ್ನು ಅಗತ್ಯ. ಬಣಗಾರ್ ಸಿಂಪಿ ಸಮಾಜದ ಎಲ್ಲ ಊರಿನ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀ ಜಡೆಯ ಶಂಕರಲಿಂಗ ದೇವಸ್ಥಾನಕ್ಕೆ ಆಗಮಿಸಬೇಕೆಂದು ಬಣಗಾರ್ ಸಿಂಪಿ ಸಮಾಜದ ಯುವ ಮುಖಂಡರು ವಸಂತ್ ಕುಮಾರ್ ಬಣಗಾರ್ ಸುರಪುರ ಹೇಳಿದರು. ಸುಮಾರು ನಾನ್ನೂರಕ್ಕೂ ಹೆಚ್ಚು ಸದ್ಭಕ್ತರು ಅನ್ನದಾಸೋಹ ಪ್ರಸಾದ ಸ್ವೀಕರಿಸಿದರು. ಈ ಚಟ್ಟಿ ಅಮಾವಾಸ್ಯೆಯ ದಾಸೋಹ ಸೇವೆಯನ್ನ ಅಶೋಕ್, ಚಂದ್ರಶೇಖರ್, ಶಶಿಧರ್, ವಿಜಯಕುಮಾರ್, ರಾಜಶೇಖರ್ ಯಾಗಂಟಿ ಕುಟುಂಬದವರಿಂದ ಹಮ್ಮಿಕೊಳ್ಳಲಾಗಿತ್ತು. ಯಾಗಂಟಿ ಕುಟುಂಬದವರನ್ನ ಅನ್ನದಾಸೋಹ ಸಂಘಟಕರು ಅವರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಲ್ಲಯ್ಯ ಸ್ವಾಮಿ ವಸ್ತ್ರದ, ಶ್ರೀಧರ್ ಮಸ್ಕಿ, ಸಾಹಿತಿಗಳು ಶಂಕರಲಿಂಗಪ್ಪ ಧನಶೆಟ್ಟಿ, ವಾಚಳ್ಳಿ ಮರದ್ದು, ಪಂಚಾಕ್ಷರಿ ಹಿರೇಮಠ್, ಬಸವರಾಜ್ ಹಣಿಮೇಶ್ ಹೂಗಾರ್, ಸಂಕೇತ್ ಶಿವಪುತ್ರ ಯಾಗಂಟಿ, ಭಾರತಿ ಜ್ಯೋತಿ ಬಸವರಾಜ್ ಹನುಮೇಶ್ ಹೂಗಾರ್, ಸಂಕೇತ ಶಿವಪುತ್ರ ಯಾಗಂಟಿ, ಭಾರತಿ ಜ್ಯೋತಿ ಮಹಾನಂದ, ಶಿಲ್ಪಾ ಜಯಶ್ರೀ ಯಾಗಂಟಿ, ಇನ್ನು ಹೆಚ್ಚಿನ ನವಲಿ ಸುತ್ತಮುತ್ತಲಿನ ಸದ್ಭಕ್ತರು ಆಗಮಿಸಿದ್ದರು. ಶ್ರೀ ಜಡೆಶಂಕರಲಿಂಗ ದೇವರ ಕೃಪೆಗೆ ಪಾತ್ರರಾದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.
ಹಾ.
ಈ ಶಂಕರಲಿಂಗ ದೇವಸ್ಥಾನದ ಸನ್ನಿಧಿಯಲ್ಲಿ, ಜಡೇಶಂಕರಲಿಂಗ ದೇವಸ್ಥಾನದ ಸನ್ನಿಧಿಯಲ್ಲಿ ಈ ನವಿಲೆಯ ಉದ್ಘಾಟನೆ ಆದ ಬಳಿಕ ಕಾರ್ಯಕ್ರಮಗಳು ಹಾಕಿಕೊಳ್ಬೇಕನ್ನೋಂಥ ಒಂದು ಉದ್ದೇಶದಿಂದ ಕಳೆದ ನಾವು ಯುಗಾದಿ ಅಮಾವಾಸ್ಯೆಯಿಂದ ಇಲ್ಲಿ ಪ್ರತಿ ಅಮಾವಾಸ್ಯೆ ದಿವಸ ದಾಸೋಹ ಸೇವೆಯನ್ನ ಸದ್ಭಕ್ತರು ಸೇರಿ ಮಾಡಬೇಕು ಅಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಯುವ ಪೀಳಿಗೆ ಆದಂತ ಪ್ರಕಾಶ್ ಹಾಗೂ ಶ್ರೀಧರ್ ಮತ್ತು ಸರಾಫ್ ಮತ್ತು ಬಳ್ಳಾರಿಯವರು ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು.
ನೀವು ನೀವು ಕಾಣವಲ್ತು.
ಸಂಗೀತ ಮಜ್ಜಿಗೆ ಅವರು ಎಲ್ಲರೂ ಸೇರಿ ನಾವು ಯುಗಾದಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದೇವೆ. ಒಂದು ವರ್ಷದವರೆಗೆ ಈಗ ನಾವು ಯಾವುದೇ ಕಾರಣಕ್ಕೂ ಈ ಕಾರ್ಯಕ್ರಮ ನಿಲ್ಲಬಾರದು ಅನ್ನೋಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಇದು ಮಾಡಿ ಪ್ರಾರಂಭ ಮಾಡಿದ್ದು. ಎಲ್ಲರೂ ಭಕ್ತರು, ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಸ್ಫೂರ್ತಿಯನ್ನ ತರ್ತಾ ಇದ್ದಾರೆ ಮತ್ತು ಅವರು ಕೂಡ ಇದರಲ್ಲಿ ಭಾಗಿಯಾಗುವುದಾಗಿ ಹೇಳ್ತಾ ಇದ್ದಾರೆ. ನಾವು ಈಗ ಏನು ಪ್ರೋಗ್ರಾಮ್ ಹಾಕೊಂಡಿವಿ ಅಂದ್ರೆ, ನಾಳೆ ಯುಗಾದಿ ನಂತರ ನಾವು ಇದಕ್ಕೊಂದು ಕಮಿಟಿ ಮಾಡಿ ಪ್ರತಿ ಅಮಾವಾಸ್ಯೆ ದಿವಸ ನಿರಂತರವಾಗಿ ಇಲ್ಲಿ ನಡೀಲಿ ಈ ದಾಸೋಹ ಸೇವೆ ಅನ್ನಂತ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಹಾಕೊಂಡಿದ್ದೇವೆ. ಅದು ನಡೀತದೆ ಅನ್ನಂತ ಒಂದು ವಿಶ್ವಾಸ ಶಂಕರಲಿಂಗನ ಆಶೀರ್ವಾದದಿಂದ ನೆರವೇರಲಿದೆ. ಈಗಾಗಲೇ ಕೆಲವೊಬ್ಬರು ಅಕ್ಕಿ ತಂದು ಕೊಡ್ತಾ ಇದ್ದಾರೆ, ನಾವು ಇನ್ನೂ ಯಾರಿಗೂ ತಗೊಳ್ತಾ ಇಲ್ಲ. ಕೆಲವೊಬ್ಬರು ಯಾರು ಜವಾಬ್ದಾರಿ ಇರ್ತಾರೆ ಅವರಿಗೆ ಬಂದು ಮಾಡಬೇಕು ಅನ್ನೋಂಥ ಒಂದು ಭಾವನೆಯಿಂದ ಇದನ್ನ ಮಾಡ್ತಾ ಇದ್ದೇವೆ. ಈ ಕಾರ್ತಿಕ ಅಮಾವಾಸ್ಯೆ ಇರೋದ್ರಿಂದ ಸತ್ಯ ಅಮಾವಾಸ್ಯೆ ಈ ದಿವಸ ಯಾಗಂಟಿ ಸಹೋದರರು ಇಂಡಿ ಮತ್ತು ಬೆಂಗಳೂರಿನವರು ಹಾಕೊಂಡಿದ್ದಾರೆ. ಅವರು ಬೆಂಗಳೂರಿಂದ ಲಿಂಗಸೂರುವರೆಗೆ ಬಸ್ಸಿನಲ್ಲಿ ಬಂದು, ಅವ್ರ ಕಾರ್ಯ ಓಡಾಡೋರು ಕೆಂಪು ಬಸ್ಸಿನಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ತಾ ಇದ್ದಾರೆ. ನಾವು ಸಮಿತಿ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮತ್ತು ಇದಕ್ಕೆ ಅವರಿಗೆ
ಸರ ಸರ ಸರ್ ಬೆಂಗಳೂರು ಹೇಳಿದ್ರಿ, ಈಗ ಚಿತ್ತಾಪುರ ಬೆಂಗಳೂರು ಬಿಟ್ಟಾರ ಸರ್. ನಾವೆಲ್ಲ ಅರ್ಜಿ ಕೊಟ್ಟಿದ್ವಿ, ನೌಲಿ ಜಡಿಶಂಕರಲಿಂಗ ಬೆಂಗಳೂರು ಅಂತ ಬಿಡಬೇಕು ಅಂತಂದ್ರೆ ದೀಪ ಹೋಗೋಣ ಎಲ್ಲ ಊರಿಗೆ
ಅದರ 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 ಬಗ್ಗೆ ಕೂಡ ನಾನು
ನೌಲಿ ಜಡಿಶಂಕರಲಿಂಗ ಬೆಂಗಳೂರು
ನೀವು ಮಾತಾಡಿದ್ರಿ.
ಈಗ ಈಗ ನಾನು ಆಯ್ತು, ಸರಿ ಸರಿ sir
ಏಳು ಕಿಲೋಮೀಟರ್ ಅಂತರದಾಗ ಐತಿ ಅದು, ಇಲ್ಲೇ ಬರ್ತದೆ ಬಸ್
ಅರ್ಜಿ ಕೊಟ್ರೆ
sir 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 ಈಗ ತಾವು ಕೊಟ್ಟದ್ದು ಕಾಪಿ ನನಗೆ ಕೊಡ್ರಿ.
ಅದಕ್ಕ ಇಡೀ
ನಾನು ರಾಮಲಿಂಗಾರೆಡ್ಡಿ ಅವರು ಮಿನಿಸ್ಟರ್ ನನಗೆ ನೇರವಾಗಿ ಪರಿಚಯ ಇದೆ. ಹಾ, ಅವ್ರಿಗೆ ಹೇಳಿಬಿಟ್ಟು ಅದನ್ನ ಎಕ್ಸ್ಟೆನ್ಷನ್
ನೌಲಿ ಏನ್ ಸರ್, ನೌಲಿ ಶಂಕರಲಿಂಗ ಬೆಂಗಳೂರು ಅಂದ್ರೆ ಇಲ್ಲಿಂದ ಬೆಂಗಳೂರು ತನಕ ಶಂಕರಲಿಂಗ ಪ್ರಚಾರ ಆಗ್ತಾನೆ.
ನೀವು ಬಂದದ್ದು ಭಾಳ ಸಂತೋಷ ಆಗ್ಯದ ಸರ್. ಯಾಕಂದ್ರೆ ಎಲ್ಲ ಊರವರು ಪ್ರತಿ ಇದೇ ಇದೇ ರೀತಿಲಿಂದ ಒಂದು ಕುಟುಂಬದವ್ರು ಬಂದ್ರೆ ಅಂದ್ರೆ ಇದೇ ರೀತಿಯಿಂದ ಸಮಾಜದವ್ರು ಬರ್ಬೇಕನ್ನೋ ಒಂದು ಉದ್ದೇಶ ನಮ್ದು.
ಹೌದಲ್ರಿ?
ಇದು ಪುರಾತನ ದೇವಸ್ಥಾನ, ತುಂಬ ರಾಜರ ಕಾಲದ ದೇವಸ್ಥಾನ.
ಹಾಂ.
ಆಲ್ರೆಡಿ ಮುಳುಗಡೆ ಆಗಿತ್ತು. ಮುಳುಗಡೆ ಆಗಿದ್ದನ್ನು ಜೀರ್ಣೋದ್ಧಾರ ಮಾಡಿ ಒಂದು ಒಂದು ಒಳ್ಳೆಯ ವ್ಯವಸ್ಥೆಗೆ ತಂದಿಟ್ಟಿದ್ದಾರೆ. ಆ ವ್ಯವಸ್ಥೆಯನ್ನು ನಾವು ಕಂಟು ಮುಂದುವರಿಸ್ಕೊಂಡು ಹೋಗಬೇಕು. ಅದ್ರ ಜೊತೆಗೆ ಈ ಪ್ರಸಾದದ ವ್ಯವಸ್ಥೆಯನ್ನು ಸಹಿತ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡ್ತಾ ಇರುವಂತಹ ಹರ್ಸೂರ್ ಸರ್ಗೂ ಸಹಿತ ನಾವು ಇವತ್ತು ನಮ್ಮ ಒಂದು ಯಾಗಂಟಿ ಪರಿವಾರದ ಜೊತೆಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಕುಟುಂಬದ.